ಅಮ್ಮೋಯಂತ ಪೀಠ ಗುರುನಾಥನ ದೇವದ ಮ್ಯಾಲೆ ನಿಷ್ಠ. ಅಮ್ಮೋಯಂತ ಪೀಠ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಮಹೇಶ್ವರ ಲಿಂಗಳ ಜನಸಿ ಅವತಾರ ಕೊಟ್ಟ ಗುರುವಿನಾಥ ಪ್ರಕಾರ ಸೇವೆ ಮಾಡುತ್ತೆ ಹೊರಟ. ಗುರುನಾಥ ಬೇಡಿದ ಸಾಹಿತ್ಯ, ಏ ಗುರುನಾಥ ಬೇಡಿದ ಸಾಹಿತ್ಯ ಭಕ್ತಿಯಿಂದ ಗುರುವಿಗೆ ಕೊಟ್ಟ. ಯೋಗಿ ಅಮ್ಮೋಘಂತ ದಿಟ್ಟ ಗುರುನಾಥನ ಸೇವದ ನಿಷ್ಠ. ಅಮ್ಮೋಘಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಅಮ್ಮೋಯಂತ ಬೇಟ ಗುರುನಾಥನ ದೇವರ ಮ್ಯಾಲೆ ನಿಷ್ಠ. ಅಮ್ಮೋಯಂತ ಬೇಟ ಗುರುನಾಥನ ದೇವರ ಮ್ಯಾಲೆ ನಿಷ್ಠ.
ಕಾಡಿ ಕಾಡಿ ಪಾರ್ವತಿ ಕೊಟ್ಟಳೋಗ ಕಾಯ್ತ.
ಏನ್ ಮಾಡುದು?
ಯಾತ ಕಾಡಿದ್ರ ಸಿಟ್ಟ ಬರಲಿಲ್ಲ ಎಲ್ಲ. ಕಾಡು ತಾಯಿ ಕರೆದ ಬಗನಿಗೆ,
ಏ
ಕಾಡು ತಾಯಿ ಕರೆದ ಬಗನಿಗೆ
ಭಕ್ತಿಯಿಂದ ಮಾಡಿಸಾಳ ಊಟ.
ಯೋಗಿ ಅಮ್ಮೋಘಂತ
ತೀರ್ಥ ಗುರುನಾಥನ
ಸೇವದ
ನಿಷ್ಠ.
ಅಮ್ಮೋಘಂತ ತೀರ್ಥ ಗುರುನಾಥನ ಸೇವದ ಮ್ಯಾಲೆ
ಅಮ್ಮಯಂತ ಬೇಟ ಗುರುನಾಥನ ದೇವರ ಮ್ಯಾಲೆ ನೇಟ. ಅಮ್ಮಯಂತ ಬೇಟ ಗುರುನಾಥನ ದೇವರ ಮ್ಯಾಲೆ ನೇಟ.
ಏನ ಬೇಡ್ತಿ ಬೇಡಂತ ಹೌದು ಹೌದು. ಗುರುವಾದ ಪ್ರಗಟ ಸೇವೆ ಬಿಟ್ಟು ಏನವಲ್ಲತ್ತ ಪಾದ ಮೇಲೆ ಮಸ್ತಕ ಇಟ್ಟ.
ಹನ್ನೆರಡನೇ ಶತಮಾನದಲ್ಲಿ ಅಲ್ಲಂಪ್ರಭು ಗುರುಗಳನ್ನು ಮಾತು ಹೇಳ್ತಾರ ಮಾಸಿದಣ.
ಹೌದು ಹೌದು. ಏನ್ ಹೇಳಿದ್ರಿಪ್ಪ ಮಾತ?
ಕಾಲುಗಳು ಎರಡು ಖಾಲಿ ಕಂಡಯ್ಯ, ದೇಹ ಎಂಬುದು ತುಂಬಿದ ಬಂಡಿ ಕಂಡಯ್ಯ.
ಹಾ ಹಾ. ಹೌದು ಹೌದು.
ಆ ಬಂಡಿ ಹೊಡೆಯುವರು ಐವರು ಮುನಿಯರು, ಆ ಬಂಡಿ ಹೊಡೆಯುವರು ಐವರು ಮುನಿಸರು.
ಹಾ ಹಾ. ಹೌದು
ಒಬ್ಬರಿಗೆ ಒಬ್ಬರು ಸಮ ಇಲ್ಲ ನೋಡಯ್ಯ.
ಹೌದು ಹೌದು.
ಅವರ ಇಚ್ಛೆ ನರಿತ ಹೊಡೆದಡೆ ಅದರ ಅಚ್ಚ ಮುರಿದು ಬಿತ್ತು. ಗುಹೇಶ್ವರ ಗುಹೇಶ್ವರ ತಿಳ್ತಾರ.
ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ಪಂಚಮಹಾಭೂತದ ಶರೀರದಲ್ಲಿ ವರ್ಣನೆ ಮಾಡಿ ಹೇಳ್ತಾರ ಅಲ್ಲಂಪ್ರಭು ಗುರುಗಳು.
ಹೌದು.
ಇದರೊಳಗ ಐದು ಮಂದಿ ಏನ ಪಂಚ ಜ್ಞಾನೇಂದ್ರಿಯಗಳದಾವ ನೋಡು.
ಹೌದು ಹೌದು.
ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಇದರ ಹಿಡಿತಾಟ ನಿನ್ನ ಬಳಿ ಇರ್ಬೇಕಂತ ಹೇಳ್ತಾರ ಅವ್ರು.
ಹೌದು. ಹೌದು ಹೌದು.
ಏನೋ
ಇದರ ಹಿಡ್ತಾಟ
ನಿನ್ನ ಬಳಿ ಇರ್ಬೇಕು, ನೀ ಹೇಳ್ದಂಗ ಇವು ಕೇಳಬೇಕು, ಅವು ಹೇಳ್ದಂಗ ನೀ ಕೇಳದೆ ಅಂದ್ರ ನಿಂದು ಗಾಡಿ ಪಲ್ಟಿ ಆಗತ್ತದ, ಅಚ್ಚಿ ಮುರಿದು ಬಿದ್ದಂಗ ಅಂತ ಹೇಳ್ತಾರ.
ಹೌದು ಹೌದು. ಹೌದು ಹೌದು.
ಹೌದಲ್ರಿ? ಅದಕ್ಕೆ ಒಂದು ಮಾತು ಹೇಳೋದದ,
ಏನ್ ಹೇಳುದು ಮಾತ?
ಕೂಡುದು ಇನ್ನೊಂದು ಅಗಲುದು ವಿಷಯ ಅನುಭವದಿಂದ ನಡೆದ.
ಹೌದು.
ಪಂಚಮಹಾಭೂತದ ಶರೀರದ ಪಂಚಮಹಾಭೂತಗಳ ಕೂಡಿದ ಬಳಿಕ ಇದು ಪಂಚಮಹಾಭೂತದ ಶರೀರ ತಯಾರಾಗ್ಯದ ಬಂಧುಗಳ.
ಹೌದು. ಹೌದು ಹೌದು. ಈ ಪಿಂಡ ತಯಾರಾಗ್ಯದ.
ಆ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಐದು ಮಹಾಭೂತಗಳದಿಂದ ಈ ಪಿಂಡ ತಯಾರಾಗ್ಯದ. ಇರ್ಲಿ ಇರ್ಲಿ ಇರ್ರಿ ಮಾಸಿದಣ.
ಹೌದು.
ಇದು ಇವತ್ತು ಶಾಸ್ತ್ರದಾಗ ಯಾಕಂದ್ರ ನಮ್ಮ ಮಹಾತ್ಮರ ಪರಮ ಪೂಜ್ಯ ರೇವಣಯ್ಯ ಅಪ್ಪವರು ಇವತ್ತೇನು ಮಹಾತ್ಮರ ಹಾರ ನೋಡು, ಅಧ್ಯಾತ್ಮ ಅರ್ಥವ್ರದಾರ ಅಂತೇಳಿ ಅವರು ಇಂಥ ಆಶ್ರಮ ನಿರ್ಮಾಣ ಮಾಡ್ಯಾರ.
ಹೌದು. ಹೌದು ಹೌದು.
ಅಧ್ಯಾತ್ಮ ಅಂದ್ರೆ ಏನ್ರಿ?
ಹೌದು, ಬೇಕಲ್ರಿಪ್ಪ.
ಆದಿ ಮತ್ತು ಅಂತ್ಯ.
ನೋಡ್ರಿ
ಹೆಂಗ ನೋಡ್ರಿ,
ಆದಿ ಮತ್ತು ಅಂತ್ಯ ಯಾವ ಕಂಡು ಹಿಡಿತಾನ, ಯಾವ ತಿಳ್ಕೊತಾನ, ಇದೇ ಅಧ್ಯಾತ್ಮ.
ಹೌದು ಹೌದು.
ಆತ್ಮದ ಆದಿ, ಆತ್ಮದ ಅಂತ್ಯ, ಇದು ಯಾವ ತಿಳಿದಾನ ಇದಕ್ಕೆ ಅಧ್ಯಾತ್ಮ ತಿಳ್ಕರದಾರ.
ಹೌದು ಹೌದು ಹೌದು.
ಅದಕ್ಕ ಪಂಚ ಮಹಾಭೂತಗಳು ಕೂಡಿ ಕಾರ್ಯ ಮಾಡೋದಕ್ಕಾಗಿ ಇದು ಪಿಂಡಾಂಡ ತಯಾರಾಗ್ಯದ.
ಹೌದು.
ಈಗ ನಾವು ಗಾಡಿ ತಗೊಂಡು ಬಂದೆವು, ಪ್ರತಿಯೊಂದು ಕೂಡಿ ಕಾರ್ಯ ಇತ್ತಂದ್ರೆ ಗಾಡಿ ಬರ್ತದ.
ಹೌದು. ಹೌದು.
ಮತ್ತ ಗಾಡಿ ನಾಲ್ಕು ಚಾಕಿನಾಗ ಒಂದು ಚಾಕ ತೆಗೀರ್ ನೋಡೋಣ, ಗಾಡಿ ಬರ್ತದ್ರಿ.
ಅಲ್ಲೇ ಬರ್ತದ.
ಕೂಡಿ ಇತ್ತಂದ್ರ ಎಲ್ಲ ತನ್ನ ಕಾರ್ಯ ಮಾಡ್ತಾವಿಲ್ಲ.
ಹೌದು.
ಅದಕ್ಕೆ ಹೇಳೋದದ ಯಾವಾಗಲೂ ಕೂಡಿ ಇರಬೇಕು.
ಹೌದು.
ಈಗ ನಾವು ಒಂದು ಸಂಘ ಅದ ಕಾರ್ಯ, ಒಬ್ಬೊಬ್ರದ್ದು ಒಂದೊಂದು ಕಾರ್ಯದ ಖರೆ ಸಂಘ ಅಂತೇಳಿ ಕರಿಬೇಕಂದ್ರೆ ಎಲ್ಲಾರು ಕೂಡಿ ಜುವ್ವ ಇತ್ತಂದ್ರೆ ಸಂಘ ನಡೀತದಲ್ರಿ.
ಹೌದು. ಹೌದು. ಆ ಕಡೆ ಬಂಗಾರ ಬರ್ತಾವ ನಿಮ್ಗೆ.
ಅದು ಭಂಡಾರನೇ ಬರ್ಲಿ, ಕುಂಕುಮರೇ ಬರ್ಲಿ, ಅದು ಆ ಹೌದಲ್ಲ.
ಬರ್ಲಿ. ಹೌದು.
ಈಗ ಒಂದು ಅತಾರಲ್ಲ ರಾಮಲಿಂಗೇಶ್ವರ ಗಾಯನ ಸಂಘಗಳೂರಿಗೆ ಒಂದು ಹತ್ತು ಮಂದಿ ಕೂಡಿ ನಿರ್ಮಾಣ ಮಾಡಿ ಕೂಡಿ ಮಾಡೋದಕ್ಕ ಸಂಘ ಐತದು.
ಹೌದು. ಹೌದು ಹೌದು.
ಹೌದಲ್ರಿ?
ಹೌದು.
ಮ ಒಬ್ಬೊಬ್ರೇ ಕೂತು ಮಾಡಿದ್ರ
ಹೆಂಗ್ರಿ?
ನಡೆಯಂಗಿಲ್ಲ.
ಹೌದು.
ಇದಕ್ಕೆ ಸಂಘೂ ಅನ್ನಂಗಿಲ್ಲ, ಅಂಗೂ ಅನ್ನಂಗಿಲ್ಲ.
ಹೌದು.
ಹೌದಲ್ರಿ? ಅದಕ್ಕೆ ಯಾವಾದೇ ಪ್ರತಿಯೊಂದು ಕಾರ್ಯ ಸಂಸಾರದೊಳಗೂ ಕೂಡಿ ಮಾಡಿದ್ರೆ ಏನು ಲಾಭ ಅದ ಮುಂದಿನ ಸಂಧಿಗೆ ಹೇಳೋದದ.
ಹೌದು ಹೌದು.
ಅದಕ್ಕೆ ಭಾಳ ಮಾತಾಡಿ ನಿಮಗೆ ಸಲಹೆ ಕೊಡಟ್ಟು ಶಾಣೆನ ಅಲ್ಲ.
ಹೌದು.
ಮೊದಲಾನ ಓದನ್ರಿ, ಭಾಳ ಬ್ರಹ್ಮಜ್ಞಾನಿ ಓದ್ದವನ.
ಹೌದು.
ಖರೆ ನಿಮಗ ಸಲಹೆ ಕೊಡಟ್ಟು ಶಾಣೆ ನಮ್ಮಲ್ಲಿಲ್ಲ.
ಹೌದು.
ಅದಕ್ಕೆ ಯಾವ ರೀತಿಯಿಂದ ನನ್ನ ಅಂಶದ ಮುತ್ಯ ಗುರುನಾಥನ ಸೇವೆ ಮಾಡಿ ಯಾವ ರೀತಿಯಿಂದ ಧರಿಗಿಳದ ತಗೊಳಣ ಹೇಳ್ರಿ.
ಏನ್ ಮಾಡಿದ್ದ? ಹೌದು ಹೌದು. ಏನ ಬೇಡ್ತಿ ಬೇಡ ಅಂತ. ಏನಾಗಿದ್ರಿಪ್ಪ?
ವಿಷಯ ಅಲ್ಲಿಗೆ ನಿತ್ತದ.
ಎಲ್ಲಿಗೆ ನಿಂತು?
ಜನಗಿ ದನಗಳು ಯಾರ್ದದಾವ? ಶಿಂಗಣಾಪುರ ಮಹಾದೇವಂದು ಹೇಳಿದ್ರಲ್ಲ, ಅಂಶದ ಮುತ್ಯ ತಂದುದು ನಂದಿ ಒಂದೇ.
ಹೌದು. ಹೌದು.
ಆ ಇವು ಏಳ್ನೂರು ಕಿಲರ ಎಲ್ಲಿವು?
ಹೌದು. ಹೌದು.
ಏ ಮಾಸ್ತರ, ಎಲ್ಲಿ ಕಳುವು ಮಾಡೋದು ಏನು ಸಂಬಂಧ ಇಲ್ಲ. ಜಾಬಗೊಂಡ ಗೌಡಿ ಏನ ತಂದಾನ ನೋಡು, ಆ ನಂದಿ ಅದು ಏನು ಏಳ್ನೂರು ಕಿಲಾರ ನೋಡು.
ಹೌದು. ಹೌದು.
ಜಾಬಗೊಂಡ ಗೌಡ ಆದ ಬಳಕ ಮುಂದೆ ಮಹಾದುಲಿಂಗ ಕೈದ, ಮಹಾದುಲಿಂಗ ಆದ ಬಳಕ ಮುಂದೆ ಮಲಕಾರ ಸಿದ್ಧ ಕೈದ, ಮಗರಾಯ ಸಿದ್ಧ ಕೈದ, ಬಿಳಿಯಾಣ ಸಿದ್ಧ ಕೈದ, ಎಲ್ಲಾರು ಕೈದಾರ.
ಹೌದು.
ಖರೆ ಅವೇ ಅಟ್ಟ ಐಶ್ ಹ್ಯಾಂಗಿರ್ತದ ಅಂತೇಳಿ ಹಿಂಗೂ ನಿನ್ನ ಸಂಶಯ ಬರ್ತಿರ್ಬೋದು.
ಹೌದು.
ಅವು ಮುಂದೆ ಹಡಂಗೆ ಇಲ್ಲ ಒಟ್ಟವು.
ಹೆಂಗಿಲ್ಲ.
ಆ ಸೃಷ್ಟಿ ನಮ್ಮ ಮುತ್ತೆಗಳು ಸತ್ತರ ಮುಂದೆ ಮೊಮ್ಮಕ್ಕಳು ಹುಟ್ಟಿಲತ್ತಿ.
ಹೆಂಗ್ರಿ ಮಾಸ್ತರ?
ಎಟ್ಟಾರ ಹುಚ್ಚಗಂಟೆ ಬಿದ್ದೇವ ಮಾಸ್ತರ. ಪೊಲೀಸ್ ಸ್ಟೇಷನ್ದ ಒಳ್ಳೆ ಡ್ಯೂಟಿ ಮಾಡ್ತಿ, ಚಲೋ ಶಾಣೆದಿಂದ ಮಾತಾಡ್ತಿ ಅನ್ಸಿತ್ತು ಕರೆ. ಎಟ್ಟು ಹಾ ಅಡವಿ ಬಿದ್ದು ಮಾತಾಡ್ತೈತಿ ನನಗನ್ಸಿತ್ತಲ್ಲಪ್ಪ.
ಹೌದು.
ಆ ಇದು ಹ್ಯಾಂಗೈತಿ ಕೂನದ್ರಿ?
ಹೆಂಗೈತ್ರಿ?
ಎತ್ತ ಯಾರಿಗೆ ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕೈಯವಾಗ ತಿಳಿಯುವುದಿಲ್ಲ.
ಹೌದಾ?
ಎತ್ತಿಗೆ ಒಪ್ಪದು ಕಾರುಣ್ಯ ಹಬ್ಬ, ಕತ್ತಿಗೆ ಒಪ್ಪಂಗಿಲ್ಲ. ಲಕ್ಷ್ಮಣ ಮಾಸ್ತರ್ ಎತ್ತಾಗಿ ಉಳ್ಯಾನೋ, ಕತ್ತಿ ಆಗೋದು ಬೇಡ.
ಹೊಡಿ ಹೊಡಿ.
ಆ ಇವತ್ತ ನಾನೀ ಕುಡಿಲಿ ಎತ್ತಾಗಿ ಉಳಿಬೇಕು, ವಿನಾ ಕತ್ತಿ ಆಗಬಾರದು. ಅದು ಸ್ವಭಾವ ವಿಷಯಗಳು. ನೀ ಕರ್ತ ವಿಚಾರ ಕರ್ತ ಹೈ.
ಹೌದು ಹೌದು.
ಗಂಗಾ ವಿಚಾರ ಕೋ ನೈ ಧೋತಿ, ಶರೀರ ಕೋ ಧೋತಿ ಹೈ.
ಹೌದು ಹೌದು.
ಇದು ತಿಳಿಬೇಕ್ರಿ.
ಹೌದಾ?
ಪಾಪ ಶರೀರ ಮಾಡಂಗಿಲ್ಲ, ವಿಚಾರ ಮಾಡ್ತದ.
ಹೌದಾ?
ಒಬ್ಬಾಕಿ ಹೆಣ್ಮಗಳದಾಳ, ನೋಡ್ಲಿಕ್ಕೆ ರೂಪವತಿ ಅದಾಳ.
ಹೌದು.
ಗಳೂರಿಗೆ ಊರಿಗೆ ನಡ್ಲಿಕ್ಕೆ ಬಂದಾಳ, ಬರೇ ದೃಷ್ಟಿ ಹೋಗ್ಯದ. ಈಕಿ ನನ್ನ ಹೆಂಡತಿ ಆದ್ರೆ ನನ್ನ ಮನಸ್ಸು ತೃಪ್ತ ಆಗತ್ತಿತ್ತಲ್ಲ.
ಹೌದು ಹೌದು.
ವಿಚಾರ ಬಂದದ, ಪಾಪಕ್ಕೆ ಗುರಿ ಆದಿಲ್ಲ.
ಹೌದು.
ಶರೀರ ಮಾಡ್ಯದ ಅದು.
ಇಲ್ಲ.
ಪಾಪ ಶರೀರ ನಹಿ ಕರ್ತ, ವಿಚಾರ ಕರ್ತ ಹೈ.
ಹೌದಾ?
ಗಂಗಾ ಶರೀರ ಕೋ ಧೋತಿ ಹೈ, ವಿಚಾರೋಂಕ ನಹಿ.
ಹೌದು ಹೌದು.
ಲಕ್ಷ್ಮಣ ಮಾಸ್ತರ ನಾನೀ ಕೂತು ಗಂಗಾ ಹೊಳೆಗೆ ಎಟ್ಟು ಝಳಕ ಮಾಡಿದ್ರು ನಮ್ಮ ಮೈ ತೊಳಿತಳ ವಿನಃ ವಿಚಾರ ತೊಳೆಯಂಗಿಲ್ಲ.
ಹೌದು.
ಆ ವಿಚಾರ ತೊಳಿಬೇಕಂದ್ರೆ ಗುರುವಿನ ಬಳಿ ಕೂಡಬೇಕಾಗತ್ತೆ.
ಹೌದಾ?
ಗುರುವಿನ ಬಲ್ಲೆ ಅಂದ್ರ ನಮ್ಮಲ್ಲಿದ ವಿಚಾರ ಪರಿಶುದ್ಧ ಆಗ್ತದ.
ಕೂಡ್ಬೇಕು
ನಾವು ನರ ಹೋಗಿ ಹರ ಆಗ್ಲಿಕ್ಕೆ ಬರ್ತದ.
ಹೌದು ಹೌದು.
ಏನು ನರ ಹೋಗಿ ಹರ ಆಗ್ಲಿಕ್ಕೆ ಬರ್ತದ.
ಹೌದು.
ಮಹಾನವ ಹೋಗಿ ಮಹಾದೇವ ಆಗ್ಲಿಕ್ಕೆ ಬರ್ತದ.
ಹೌದಾ?
ಮತ್ತ ತೆಲಿ ತೆಳಗ ಕಾಲ್ ಮ್ಯಾಗ ಮ್ಯಾಡಿ ಗಂಗಾ ಹೊಳ್ಯಾಗ ನೀ ಎಟ್ಟು ಕೂತ್ರು ನಿನ್ನ ಶರೀರ ಶುದ್ಧ ಆಗತ್ತದೋ, ವಿಚಾರ ಶುದ್ಧ ಆಗಂಗಿಲ್ಲ ಹುಚ್ಚ. ಆ ವಿಚಾರ ನಿಂತು ಬದಲು ಮಾಡಕೋ.
ಹೌದು ಹೌದು.
ಪಿಂಟು ಮಾಸ್ತರ ಬಂದನಂತೇಳಿ ನೀ ಬಹಳ ಗಣಿತ ಕಟ್ಟಿ ಬಂದಿರಬೇಕು. ನೀ ಬಿಡು, ನಿಮ್ಮ ಮಾಪ್ ನಿಮ್ಮ ಅಪ್ಪ ಬಂದ್ರು ಹೆದರಾವನ ಅಲ್ಲ.
ಹೌದಾ?
ಅಪ್ಪ ಅಂದ್ರೆ ಯಾರು? ಗುರುವಿಗೆ ಅಪ್ಪ ತಿಳಿ ಕರೀತಾರ.
ಹೌದು ಹೌದು.
ಇದು ತಿಳ್ಕೊ, ಲೌಕಿಕದಂದ ಅಪ್ಪಗಳು ಬಿಡು, ಅಂತರಂಗದಾಗ ಮಾತಾಡು.
ಹೌದು. ಹೌದು.
ಅಪ್ಪನಿಂದ ಯಾರು? ಏನರ್ಯಾಗು ಮೊದಲ ಮಾನವಾಗು, ಮಾನವಾದ ಬಳಿಕ ಗುರುವಿನ ಮಗ ಆಗು, ಗುರುವಿನ ನಿಜವಾದ ಪುತ್ರ ಆದೇವಂದ್ರ ನಮ್ಮ ಅಪ್ಪ ಅವನ.
ಹೌದು. ಹೌದು ಹೌದು.
ಇವರು ನಿಮಿತ್ತಿಕಾಗಿ ಹಡದವ್ರದಾರ. ಮುಕ್ತಿಗೆ ಮೂಲ ಕಾರಣ ಗುರುವನ ಅವ ನಿಮ್ಮ ಅಪ್ಪ ಅಂತ ಹೇಳಿದನ.
ಹೌದು ಹೌದು.
ನೀ ಬ್ಯಾರೆ ಸಂಶಯ ತಗೋಬೇಡ, ಇಲ್ಲೇ ಮುರುಮುರ್ದೆ ಹೇಳ್ತಾ ನಿನಗ.
ಹೌದಾ?
ಅದಕ್ಕೆ ವಿಷಯ ನಡೀತದ ಅಧ್ಯಾತ್ಮದಾಗ, ತಾವು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ತಮ್ಮಲ್ಲಿ ಕಳ್ಕೊಳ್ಳಿ ವಿನಂತಿ.
ಆಗ್ಲಿಯಪ್ಪ ಗುರುವೆ. ಏನ ಬೇಡ್ತಿ ಬೇಡ ಅಂತ ಗುರುವಾದ ಪ್ರಗತ ಸೇವೆ ಬಿಟ್ಟು ಏನ ಪಾದ ಮೇಲೆ ಮಸ್ತಕೈತ. ಗುರುವಿನಲ್ಲಿ ಕರುಣ ಬಂತು.
ಏ ಗುರುವಿನಲ್ಲಿ ಕರುಣ ಬಂತು
ಶಿಷ್ಯ ಶಿವರ
ವರಹಸ್ತಿಟ್ಟ ಯೋಗಿ
ಅಮ್ಮೋ ಎಂತ ದೀಟ ಗುರುನಾಥನ ಸೇವಾದ ಮ್ಯಾಲೆ ನಿಷ್ಠಾ. ಆ
ಅಮೋಘ ಗುರುನಾಥನ ದೇವರ ಮ್ಯಾಲೆ ನೇಟ. ಅಮೋಘ ಬೇಟ ಗುರುನಾಥನ ಮ್ಯಾಲೆ ನೇಟ.
ದೇವ ಕಾಮಧೇನು ಕಲ್ಪವೃಕ್ಷ ಮಡಿಕಿದ ಬೆಳಕಿನ ಕೊಟ್ಟ.
ಮುದುಕಪ್ಪ ಮಾಸ್ತರ, ಮದಗೊಂಡ ಮುತ್ತಿನಲ್ಲಿ ನೀನು ಬಹಳ ದಿನ ದುಡ್ಕೊಂಡೆ ಖರೆ, ಇನ್ನೂ ನಿಂದು ಬುದ್ಧಿ ಬರಲಿಲ್ಲ.
ಹೌದು ಹೌದು. ಯಾಕ್ರಿಪ್ಪ?
ಆಗಲೇ ಒಂದು ವಚನ ಹೇಳದ ನಿನಗ, ನೀ ಎಚ್ಚರ ಇದ್ದೋ ಏನ ದೂರ ಎಚ್ಚರ ಬಿಟ್ಟು ದೂರ ಇದ್ದೋ ತಿಳಿ ಪ್ರಯತ್ನ ಇಲ್ಲಿ ಏನಿತ್ತು?
ಹೌದು
ಪರೀಕ್ಷೆ ಇತ್ತು.
ಹೌದು, ಪರೀಕ್ಷಾ.
ಏನಿತ್ತು? ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಟ್ ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ.
ಹಾ ಹಾ ಹೌದು ಹೌದು ಹೌದು
ಇಂತೆ ಹಲವಾರು ಚಿಂತೆಯಲ್ಲಿ ಇದ್ದವರನ್ನು ನಾ ಕಂಡೆ, ನಿನ್ನ ಚಿಂತೆಯಲ್ಲಿದ್ದವರನ್ನು ಒಬ್ಬರನ್ನು ನಾ ಕಾಣೆ ಅಂತೇಳಿ ಜೇಡರ ದಾಸಿಮಯ್ಯ ಅಂದೆವು.
ಹೌದು
ಖರೆ ನೀ ಅಲ್ಲೇ ತಪ್ಪಿ, ಅದು ಜೇಡರ ದಾಸಿಮಯ್ಯ ಅಲ್ಲ, ನಿಜ ಶರಣ ಅಂಬಿಗರ ಚೌಡಯ್ಯನವರು ವಚನದದು.
ಹೌದು ಹೌದು ಹೌದು
ಇಟ್ಟು ತಿಳಿಬೇಕು ನಿನಗ, ಇದು ಚುರುಕು ಬುದ್ಧಿ ಇರಬೇಕು.
ಹೌದು.
ಪರೀಕ್ಷೆ ಇಟ್ಟು ದೂರನ ಯಾಕೆ ಬಂದ?
ಏನು ತಿಳಿತದ?
ಈಗರೇ ನೀ ಹೇಳ್ತೇನಂತ ಹೇಳದ ಖರೆ ನೀನು ಬರ್ಲಿ, ಅದು ಬರಲಿಲ್ಲ. ಹೌದಲ್ರಿ? ಖರೆ ನನಗೆ ಒಯ್ದು ಮಾಸ್ತರ್ ಬಾಯ ಕೊಡಬೇಡ, ವಿಷಯ ಎಚ್ಚರ್ಲೆ ಮಾತಾಡೋದಿಲ್ಲಿ.
ಹೌದು ಹೌದು. ಆಗ್ಲಪ್ಪ ಗುರುವೇ.
ಹೌದಲ್ರಿ? ಹೇಳ್ರಿ.
ಕಾಮಧೇನು ಕಲ್ಪವೃಕ್ಷ ಮಣಿಕಿದ ಬೆಳಕಿನ ಕೋಟ. ಹೋದನ ಕಮಲಿಗೆ ಮಗ ಬೆಟ್ಟ. ತಾಯಿ ಪಾರ್ವತಿ ಶರಣ ಮಾಡಿ, ದೇವಿ ಪಾರ್ವತಿ ಶರಣ ಮಾಡಿ,
ಗುರುವಿನ ಕರ್ಕೊಂಡು ಬರ್ಕೊಂಡ ಹೊಂಟ ಯೋಗಿ.
ಅಮ್ಮೋ ಎಂತ ದೀಪ್ತ ಗುರುನಾಥನ ಸೇವಾದ ಮ್ಯಾಲೆ ನಿಷ್ಠಾ. ಆ
ಅಮೋಘ ಗುರುನಾಥನ ದೇವರ ಮೇಲೆ ನಿಷ್ಠ. ಅಮ್ಮೋಗಂತ ಬೇಡ ಗುರುನಾಥನ ಸೇವದ ಮೇಲೆ ನಿಷ್ಠ.
ಮಂದನಗಿರಿಗೆ ಮೊದಲ ಇಳದರು ಮಾಡಿ ಮಾಯದಾಟ. ದ್ರೋಣಗಿರಿಗೆ ಜಪ ತಪ ಮಾಡಿ ಸಂಜೆ ಬೆಳಚ ಕಟ್ಟ. ಶಿವಪುರಕ್ಕ ಮಕಣಪುರಂದ್ರು, ಏ ಶಿವಪುರಕ್ಕ ಮಕಣಪುರಂದ್ರು.
ಗುರುವಿ ವೈದ್ಯ ಇಟ್ಟ.
ಯೋಗಿ ಅಮ್ಮೋಗ್ಯಂತ ದಿಟ್ಟ ಗುರುನಾಥನ ಸೇವಾದ ಮ್ಯಾಲೆ ನಿಷ್ಠಾ. ಆ
ಅಮ್ಮೋ ಎಂದ ಬೇಡ ಗುರುನಾಥನ ದೇವರ ಮೇಲೆ ನಿಷ್ಠ. ಅಮ್ಮೋ ಎಂದ ಬೇಡ ಗುರುನಾಥನ ದೇವರ ಮೇಲೆ ನಿಷ್ಠ.
ಕಲ್ಲ ಗದ್ದಗಿ ಮುಳ್ಳ ಹಾಸಗಿ ಮಾಡಿ ಅನಸಿ ಬಿಟ್ಟ ಮುಮ್ಮೆಟ್ಟ. ತಾಯಿಯ ಭಕ್ತರ ಭಕ್ತಿಗೆ ಆಗ್ಯಾದ ಪ್ರಗಟ. ಗುರುವ ಕವಿ ಮಾಡಿ ತಿಳಿಸ್ಯಾರ.
ಏ ಹಾಡಿ ತಿಳಿಸ್ಯಾರ ಕೇಳರ ಪತ್ತಿನಿ ಕೊಟ್ಟ.
ಯೋಗಿ ಅಮ್ಮೋಗ್ಯಂತ ದಿಟ್ಟ ಗುರುನಾಥನ ಸೇವಾದ ಮ್ಯಾಲೆ ನಿಷ್ಠಾ. ಆ
ಅಮ್ಮೋ ಎಂದ ಬೇಡ ಗುರುನಾಥನ ದೇವರ ಮೇಲೆ ನಿಷ್ಠ. ಅಮ್ಮೋ ಎಂದ ಬೇಡ ಗುರುನಾಥನ ದೇವರ ಮೇಲೆ ನಿಷ್ಠ.
ಗುರು ಸೇವೆಲ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ. ಆ ಗುರು ಸೇವೆಲ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ. ಆ
ಗುರು ಸೇವೆನ ನಿಗಾಲೆ ಪಾರ್ವತಿ ದೇವಿ ಬೀಡು ಬೀಡು ಬಬಲು. ಆ.
ಆ.